ಪಂಚಮಸಾಲಿಗಳನ್ನ ಹತ್ತಿಕ್ಕಬೇಕಂತ ಪ್ರಯತ್ನ ಮಾಡಿದ್ರಿ, ಮೀಸಲಾತಿ ಕೊಡಬಾರ್ದು ಅಂತ ಪ್ರಯತ್ನ ಮಾಡಿದ್ರಿ. ನಾನು ಹೇಳ್ತೀನಿ, ಸಮುದಾಯಕ್ಕೆ ಯಾರು ಸಪೋರ್ಟ್ ಮಾಡ್ತಾರೆ, ಬೆಂಬಲ ವ್ಯಕ್ತ ಅವರಷ್ಟೇನೆ ಪಂಚಮಸಾಲಿ ಅಂತ ಹೇಳೋದು.
ಇದೆ. ಬೇರೆ ಬೇರೆ ನಾನು ಜಿಲ್ಲೆಗಳ ಪ್ರವಾಸದಲ್ಲಿದ್ದಾಗ ನಮ್ಮ ಪ್ರತಿಪಕ್ಷದ ಈ ಲೋಕಸಭಾ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ತಾಯಿಯವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೆಲವೊಂದು ಜಗದೀಶ್ ಶೆಟ್ಟರ್ ಅವ್ರ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ ಕೆಲವೊಂದು ಕಮೆಂಟ್ಸನ್ನು ಮಾಡ್ತಾ ಇರುವಂಥದ್ದು ನಾನು ಗಮನಿಸಿದ್ದೇನೆ. ಅವ್ರು ಹೇಳ್ತಾ ಇರುವಂಥದ್ದು ಜಗದೀಶ್ ಶೆಟ್ಟರ್ ಅವರು ಹೊರಗಿನವರು ಅನ್ನುವಂಥದ್ದನ್ನು ಭಾಳಷ್ಟು ಸಲ ಅವ್ರು ಈ ಬೆಳಗಾವದಲ್ಲಿನೇ ಹೇಳಿರುವಂಥದ್ದನ್ನು ತಾವು ನೋಡಿದ್ದೀರಿ. ನಾನು ಭಾಳ ಸ್ಪಷ್ಟವಾಗಿ ಹೇಳುವಂಥದ್ದು ಇಚ್ಛೆ ಪಡ್ತಾ ಇದ್ದೀನಿ. ಅಮ್ಮ ಲಕ್ಷ್ಮಿ ಅಕ್ಕ, ನೀವೇ ಬೆಳಗಾವದವರಲ್ಲ, ನೀವೇ ಖಾನಾಪುರ ತಾಲೂಕಿನ ಹೊಟ್ಟಿಹೊಳೆಯವರು. ಇಲ್ಲಿ ಬಂದು ಬೆಳಗಾವದ ಗ್ರಾಮೀಣ ಭಾಗದಲ್ಲಿ ಸ್ಪರ್ಧೆ ಮಾಡಿದ್ದೀರಿ. ಬೆಳಗಾವಿ ಗ್ರಾಮೀಣಕ್ಕೆ ನಿಮಗೆ ನೀವೇ ಸಂಬಂಧ ಇಲ್ಲ. ಒಂದು, ನಮ್ಮವ್ರು ಯಾರೂ ಅದಕ್ಕೆ ಅಬ್ಜೆಕ್ಷನ್ ಮಾಡಿಲ್ಲ, ನೀವು ಬೇರೆದವ್ರು ಬಂದು ಇಲ್ಲಿ ಯಾಕೆ ನಿಂತೀರಿ ಅನ್ನುವಂಥದ್ದು. ನಾವು ಇನ್ನೊಂದು ಸ್ವಲ್ಪ ಹಿಂದೆ ಹೋಗಿ ನೋಡಿದರೆ ಕಾಂಗ್ರೆಸ್ನಿಂದ ನನ್ನ ಬಾಗಲಕೋಟೆ ಜಿಲ್ಲೆ, ಅಲ್ಲಿ ವೀರೇಂದ್ರ ಪಾಟೀಲರು ಗುಲ್ಬರ್ಗಾದಿಂದ ಬಾಗಲಕೋಟೆಗೆ ಬಂದು ಕಾಂಗ್ರೆಸ್ನಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದರು. ಅದನ್ನು ಅಷ್ಟೇ ಅಲ್ಲದೆ ಇಂದಿರಾ ಗಾಂಧೀಜಿಯವರು ಸಹಿತ ನಮ್ಮ ಚಿಕ್ಕಮಗಳೂರು ನಿಂತಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಸೋನಿಯಾ ಗಾಂಧಿಯವರು ಇರ್ಬೋದು. ಅಷ್ಟೇ ಅಲ್ಲದೆ ಅಸೆಂಬ್ಲಿಯಲ್ಲಿಯೂ ಸಹಿತ ನಮ್ಮ ಮೈಸೂರಿನಿಂದ ಬದಾಮಿ ತಾಲೂಕಿಗೆ ಸಿದ್ದರಾಮಯ್ಯ ಸಾಹೇಬರು ಸಹಿತ ಅಲ್ಲಿ ಬಂದು ನಿಂತಿದ್ರು. ನಾವು ಯಾರೂ ಅಬ್ಜೆಕ್ಷನ್ ಮಾಡಿಲ್ಲ. ಅಂದ್ರೆ ಭಾಳ ಸ್ಪಷ್ಟವಾಗಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಜಗದೀಶ್ ಶೆಟ್ಟರು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಲೋಕಸಭೆಗೆ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದಲ್ಲಿ ನಿಲ್ಲಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ ಮತ್ತು ಅವ್ರು ಯಾವುದೇ ರೀತಿಯಿಂದ ಹೊರಗಿನವ್ರು ಅಲ್ಲ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಂದು ಭಾಳ ಪ್ರಮುಖವಾಗಿ ಹೇಳ್ತಾ ಇರುವಂಥದ್ದು, ನಾನು ಚೆನ್ನಮ್ಮನ ರಕ್ತವನ್ನು ಹಂಚ್ಕೊಂಡು ಹುಟ್ಟಿರುವಂಥವ್ರು, ನಾ ಅಷ್ಟೊಂದು ಶಕ್ತಿಶಾಲಿ ಅನ್ನುವಂಥದ್ದು ಭಾಳಷ್ಟು ಸಲ ಅವ್ರು ಬರ್ತಾ ಇದೆ. ನಾನೊಂದು ಹೇಳ್ತಾ ಇದ್ದೀನಿ, ತಾಯಿ ಚೆನ್ನಮ್ಮವರ ಹೋಲಿಕೆ ಮಾಡುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನನಗಿಲ್ಲ, ಅವ್ರಿಗಿಲ್ಲ, ಯಾರಿಗೂ ಇಲ್ಲ. ತಾಯಿಗೆ ವಿಶೇಷವಾಗಿರುವಂಥ ಒಂದು ಸ್ಥಾನಮಾನ ಇದೆ. ಅಂಥ ಕಷ್ಟದ ಸಮಯದಲ್ಲಿ ಬ್ರಿಟಿಷರ ಜೊತೆಗೆ ವಿರುದ್ಧವಾಗಿ ಹೋರಾಡಿ ಬ್ರಿಟಿಷರನ್ನು ಸೆದೆ ಬಡಿದಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಇವತ್ತು ಲಕ್ಷ್ಮೀ ಮೇಡಮ್ ಅವ್ರು ಇರ್ಬೋದು, ಮುರುಗೇಶ್ ನಿರಾಣಿ ಇರ್ಬೋದು, ಮತ್ತೆ ಯಾರು ಇರ್ಬೋದು. ಇವತ್ತಿನ ಆರ್ಗನೈಸೇಷನ್ದಲ್ಲಿ ನಾವು ಏನೋ ಒಂದು ಸ್ವಲ್ಪ ಜೋರಾಗಿ ಮಾತಾಡ್ಲಿಕ್ಕೆ ಬರ್ತದೆ ಅಂದ ಮಟ್ಟಿಗೆ ಅಥವಾ ಒಂದು ಮಂತ್ರಿ ಆಗಿದೆ ಅಂದ ಮಟ್ಟಿಗೆ ಆ ತಾಯಿಯನ್ನು ಹೋಲಿಸ್ಕೊಳ್ಳುವಂಥ ಸರಿಯಲ್ಲ. ಇವತ್ತಿಗಾದ್ರೂ ನಿಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ತಾಯಿ ನಮ್ಮ ಕಿತ್ತೂರು ಚೆನ್ನಮ್ಮಾಜಿ ಅವರನ್ನು ಹೋಲಿಕೆ ಮಾಡ್ಕೋಬಾರ್ದು ಅನ್ನೋಂಥದ್ದನ್ನು ಹೇಳ್ತೇನೆ. ಇದು ಮೊದಲನೇದು. ಇನ್ನೊಂದು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರುವಂಥದ್ದು ಮದುವೆ ಆದ ನಂತರ, ಮದುವೆ ಆಗೋದಕ್ಕಿಂತ ಮುಂಚಿತವಾಗಿ ಅವರು ಲಕ್ಷ್ಮೀ ಹೊಟ್ಟಿಹೊಳಿ ಅವ್ರದ್ದು, ಖಾನಾಪುರ ತಾಲೂಕಿನ ಹೊಟ್ಟಿಹೊಳಿ ಏನು ವಿಲೇಜು ಬರ್ತೈತೆ, ಅವ್ರ ಸರ್ನೇಮು ಬರ್ತದೆ. ಲಕ್ಷ್ಮೀ ಹೊಟ್ಟಿಹೊಳಿ ಅವರು ಪಂಚಮಸಾಲಿ ನನಗೆ ಗೊತ್ತಿರೋ ಮಟ್ಟಿಗೆ. ಯಾಕಂದ್ರೆ ಅವ್ರದ್ದು ಕಾಲೇಜಿನ ಸ್ಕೂಲದ ಸರ್ಟಿಫಿಕೇಟ್ಗಳನ್ನು ತೆಗೆದು ನೋಡಿದೆ, ಅಲ್ಲಿ ಬರೀ ಹಿಂದೂ ಲಿಂಗಾಯತ ಅಂತ ಅಷ್ಟೇ ಬರ್ಸಿದ್ದಾರೆ. ಅದಾದಮೇಲೆ ಅವ್ರ ಮದುವೆ ಆಗಿರುವಂಥದ್ದು ರವೀಂದ್ರ ಹೆಬ್ಬಾಳ್ಕರ್ ಅವ್ರನ್ನ. ರವೀಂದ್ರ ಹೆಬ್ಬಾಳ್ಕರ್ ಯಾವ ಕಾಸ್ಟು? ಲಿಂಗಾಯತ್ ಬಣಜಿಗ ಕಮ್ಯುನಿಟಿ. ಒಂದ್ಸಲ ಮದುವೆ ಆದಮೇಲೆ ಗಂಡನ ಸರ್ನೇಮ್ ಬರ್ತದೆ. ಲಕ್ಷ್ಮೀ ಹೊಟ್ಟಿಹೊಳಿ ಹೋಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಆದರು. ಅವಾಗ ಯಾರಿಗೆ ಮಕ್ಕಳಿಗೆ ಬರ್ಬೇಕಾತಂದ್ರೆ ಅವ್ರ ಕಮ್ಯುನಿಟಿ ಮತ್ತು ಸರ್ನೇಮ್ ಅದು ಆ ಗಂಡನ ಸರ್ನೇಮು ಗಂಡನ ಕಮ್ಯುನಿಟಿನೇ ಬರ್ತದೆ, ಎಲ್ಲರಿಗೂ ಗೊತ್ತಿರುವಂಥದ್ದು. ಹೀಗಾಗಿ ಲಕ್ಷ್ಮೀ ರವೀಂದ್ರ ಹೆಬ್ಬಾಳ್ಕರ್ ಆದಮೇಲೆ ಮೃಣಾಲ್ ಹೆಬ್ಬಾಳ್ಕರನ್ನು ಸಹಿತ ಲಕ್ಷ್ಮೀ ಮೃಣಾಲ್ ರವೀಂದ್ರ ಹೆಬ್ಬಾಳ್ಕರ್ ಆಗ್ತದೆ. ಅವಾಗ ಅವ್ರ ಕಮ್ಯುನಿಟಿ ಯಾವ್ದು ಬಂತು? ವೀರಶೈವ ಲಿಂಗಾಯತ ಬಣಜಿಗ ಕಮ್ಯುನಿಟಿ ಬಂತು. ಅದ್ರ ಸಲಾಗಿ ನಮ್ಮ ಮೈಯಲ್ಲಿ ಹರಿತಾ ಇರುವಂಥದ್ದು ಪಂಚಮಸಾಲಿ ರಕ್ತ, ಪಂಚಮಸಾಲಿ ರಕ್ತ ಅನ್ನುವಂಥದ್ದು ಅದು ಹೇಳುವಂಥದ್ದು ಅಷ್ಟು ಸೂಕ್ತ ಅಲ್ಲ. ಅಂದರೆ ಏನು ಹೇಳಿಕೊಂಡಿದ್ದಾರೆ, ಜಗದೀಶ್ ಶೆಟ್ಟರು ಬೇರೆ ಕಮ್ಯುನಿಟಿಯವರು, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಂಚಮಸಾಲಿಗಳು ಇರ್ತಾ ಇರೋದ್ರಿಂದ ಆ ವೋಟ್ ಬ್ಯಾಂಕನ್ನು ತಮ್ಮ ವಶ ಮಾಡ್ಕೊಳ್ಳೋದ್ರ ಸಲುವಾಗಿ ಅಪ್ಪಟ ಸುಳ್ಳನ್ನು ಹೇಳ್ತಾ ಇರುವಂಥವ್ರು ಯಾರಾದರೂ ಇದ್ರೆ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನ್ನೋಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.